ಈಗ ಆಂಧ್ರದಲ್ಲಿ ಮೊನ್ನೆ ಆಗಿ ಸುಮಾರು ಹತ್ತೊಂಬತ್ತು ಜನ ತೀರೋದ್ರು. ಆಮೇಲೆ ಎರಡು ಸಾವಿರದ ಹದಿಮೂರರಲ್ಲಿ ನಾನು ಇದೇ ಇಲಾಖೆ ಮಿನಿಸ್ಟರ್ ಆಗಿದ್ದೆ. ಆಗ ಹಾವೇರಿ ಹತ್ರ ಒಂದು ಬಸ್ಸು, ಜಬ್ಬಾರ್ ಟ್ರಾವೆಲ್ಸು, ಹೈದರಾಬಾದ್ ಹೋಗುವಾಗ ಬಸ್ಸು ಡ್ರೈವರು ಸೇರಿಸಿ, ಡ್ರೈವರ್ ಅಂದರೆ ಅಡಿಷನಲ್ ಎಕ್ಸ್ಟ್ರಾ ಡ್ರೈವರ್ ಇರ್ತಾರಲ್ಲ, ಕೆಳಗಡೆ ಇದರಲ್ಲಿ ಮಲಗಿದ್ದ, ಒಂದು ಐದಾರು ಜನ ತೀರೋಗ್ಬಿಟ್ರು. ಆಮೇಲೆ ಆಗ ನಾನೇನು ತೀರ್ಮಾನ ತಗೊಂಡೆ ಅಂದರೆ, ಎಮರ್ಜೆನ್ಸಿ ಡೋರ್ಸು ಆಗ ರೆಗ್ಯುಲರ್ ಪ್ಯಾಸೆಂಜರ್ಸ್ಗೆ ಒಂದು ಡೋರ್ ಇರ್ತಿತ್ತು, ಎರಡನೇದು ಡ್ರೈವರ್ಗೆ ಇರ್ತಿತ್ತು. ಆವಾಗ ನಾನು ಎಮರ್ಜೆನ್ಸಿ ಡೋರು ಕಡ್ಡಾಯ ಮಾಡಿಸ್ದೆ, ಒಂದು ಎಮರ್ಜೆನ್ಸಿ ಡೋರ್ಸು ಇರಲೇಬೇಕು ಅಂತ. ನಮ್ಮ ರೋಡ್ ಟ್ರಾನ್ಸ್ಪೋರ್ಟ್ ಕಾರ್ಪೊರೇಷನ್ ಇಪ್ಪತ್ತೈದು ಸಾವಿರ ಬಸ್ಸು ಎಮರ್ಜೆನ್ಸಿ ಡೋರ್ಸ್ ಇದೆ. ಆಮೇಲೆ ಈಗ ಹೊಸ ನಾವು ಆರ್ಡರ್ಸ್ ಕೊಡ್ತೀವಲ್ಲ ಬಸ್ಸುಗಳಿಗೆ, ಅದರಲ್ಲೂ ಕೂಡ ಎಮರ್ಜೆನ್ಸಿ ಡೋರ್ಸ್ ಇರುತ್ತೆ. ಮತ್ತು ಆವಾಗ ಪ್ರೈವೇಟ್ ಆಪ್ರೇಟರ್ಸ್ ಯಾರ್ಯಾರು ನಡೆಸ್ತಾ ಇದ್ದಾರಲ್ಲ, ಅವ್ರ ಎಲ್ಲ ಬಸ್ಸುಗಳಿಗೂ ಆಗ ಎಮರ್ಜೆನ್ಸಿ ಡೋರ್ ಹಾಕ್ಸಿದ್ವಿ. ಪ್ರಿಕಾಷನರಿ ನಾವು ಮೊದಲೇ ತೊಗೊಂಡಿದ್ವಿ, ಯಾಕಂದರೆ ಹಿಂದೆ ಆಕ್ಸಿಡೆಂಟ್ ಆಗಿದ್ದರಿಂದ. ಆಮೇಲೆ ಸ್ಫೋಟಕ ವಸ್ತುಗಳು ಆ ಥರದ್ದು ಯಾವುದು ಕ್ಯಾರಿ ಮಾಡಬಾರ್ದು ಅಂತ ಹಿಂದೆ ಎಲ್ಲ ತೀರ್ಮಾನ ತೊಗೊಂಡಿದ್ವಿ. ನಮ್ಮ ಕಾನೂನಲ್ಲೂ ಅದಕ್ಕೆ ಅವಕಾಶ ಇಲ್ಲ. ಈಗ ಈ ಇನ್ಸಿಡೆಂಟ್ ಆದಮೇಲೆ ಒಂದ್ಸಲಿ ಕ್ರಾಸ್ ಚೆಕ್ ಮಾಡಿ ಅಂತ ನಮ್ಮ ಎಮ್ ಡಿಗಳಿಗೆ, ನಮ್ಮ ಕಮಿಷನ್ಗೆ ಲೆಟ್ರ್ ಬರೆದಿದ್ದೀನಿ. ಯಾಕಂದರೆ ಎಮರ್ಜೆನ್ಸಿ ಡೋರ್ ಯಾವಾಗಲೂ ಬಳಸೋದಿಲ್ಲ, ಅದನ್ನು ಬಳಸೋದಿಲ್ಲ ಅಂದರೆ ಅದು ಸರಿಯಾಗಿ ವರ್ಕ್ ಆಗ್ತಾಯಿದೆಯೋ ವರ್ಕ್ ಆಗ್ತಿಲ್ವೋ ಅಂತ ಕಡ್ಡಾಯವಾಗಿ ನೋಡಬೇಕು ಅಂತ ಹೇಳಿದ್ದೀನಿ. ಮತ್ತು ನಮ್ಮ ಈ ಪ್ರೈವೇಟ್ ಆಪ್ರೇಟರ್ಸ್ ಇರ್ಬೋದು, ನಮ್ಮ ಬಸ್ಸಲ್ಲಿ ಬಿಡಿ ಆ ಥರದ್ದು ಯಾವುದೂ ಸಾಗಿಸೋದೇ ಇಲ್ಲ. ಪ್ರೈವೇಟ್ ಆಪ್ರೇಟರ್ಸು ಈ ಬೆಂಕಿಗೆ ಬೇಗ ಅಟ್ರ್ಯಾಕ್ಟ್ ಆಗುತ್ತಲ್ಲ, ಆ ಥರದ್ದು ಯಾವುದು ಕೂಡ ಬಳಸಬಾರ್ದು ಅಂತಿದೆ, ಒಂದ್ಸಲಿ ಚೆಕ್ ಮಾಡಿ ಅಂತ ಹೇಳಿದ್ದೀನಿ.
ಸರಿ.
ಮತ್ತು ಎಮರ್ಜೆನ್ಸಿ ಡೋರು ಈಗೇನಾಗುತ್ತೆ, Volvo buses, Scania buses, A C buses height ಜಾಸ್ತಿ ಇರುತ್ತೆ, ಕನಿಷ್ಠ ಎಂಟತ್ತು ಅಡಿ ಇರುತ್ತೆ ಅದು.
ಹೌದು.
ಆ ಮಕ್ಕಳು ಬೆಂಕಿ ಹತ್ಕೊಳ್ಳುತ್ತೆ ಅಂತ ಇಟ್ಕೊಳ್ಳೋಣ, ಮಕ್ಕಳು ಎಂಟತ್ತು ಅಡಿಯಿಂದ ಜಂಪ್ ಮಾಡೋಕ್ಕಾಗತ್ತಾ? ಹೆಣ್ಮಕ್ಳು ಜಂಪ್ ಮಾಡೋಕ್ಕಾಗತ್ತಾ? ವಯಸ್ಸಾಗಿರೋರು ಜಂಪ್ ಮಾಡೋಕ್ಕಾಗತ್ತಾ? ಈಗೇನಾಗಿದೆ, ಆ ಬಸ್ಸು ಮ್ಯಾನುಫ್ಯಾಕ್ಚರರ್ಸು ಅದೇ ಸೆಂಟ್ರಲ್ ಇದು ಅದು ನೀತಿ ಪ್ರಕಾರ ಅಂದರೆ ಒಂದು ಗೈಡ್ಲೈನ್ಸ್ ಇರುತ್ತಲ್ಲ, ಅದು ಗ್ಲಾಸ್ ಇರುತ್ತಲ್ಲ, ಅದು ಹ್ಯಾಮರ್ ಇಟ್ಟಿರ್ತಾರೆ, ಹೊಡೆದ್ಬಿಟ್ಟು ಜಂಪ್ ಮಾಡಬೇಕು ಅಂತ ಮಾಡಿರ್ತಾರೆ.
ಗೈಡ್ಲೈನ್ಸ್.
ಅದು ನನ್ನ ಅಭಿಪ್ರಾಯದಲ್ಲಿ ಸರಿ ಇಲ್ಲ. ಅದು ನಾನು ಹಿಂದೆನೂ ಅದೇ ರೀತಿ ಇದ್ದಂಥ ಸಂದರ್ಭದಲ್ಲಿ ನಾನು ಕಡ್ಡಾಯವಾಗಿ ಮಾಡಿಸಿದ್ದೆ. ಈಗಲೂ ಕೂಡ ನಮ್ಮ ರಾಜ್ಯದಲ್ಲಿ ಓಡಾಡೋಂಥ ಎಲ್ಲ ಬಸ್ಗಳು ಕೂಡ ಸಮಯ ಕೊಡ್ತೀನಿ. ಆದರೆ ಎಮರ್ಜೆನ್ಸಿ ಡೋರು ಸ್ಲೀಪರ್ ಬಸ್ಸು ಅಥವಾ A C bus, non A C bus ಗೊತ್ತಿಲ್ಲ, ನಮ್ಮ ರಾಜ್ಯದಲ್ಲಿ ಬರಬೇಕಾಗಿದ್ದರೆ ಎಮರ್ಜೆನ್ಸಿ ಎಮರ್ಜೆನ್ಸಿ ಡೋರು ಇರಲೇಬೇಕು. ಅದನ್ನು ಮಾಡಿಸ್ತೀನಿ, ಸ್ವಲ್ಪ ಸಮಯ.